ಪ್ರತಿ ವರ್ಷ ವಿವಿಧ ಭಾಗಗಳ ಸಮಾಜ ಕಾರ್ಯ ವಿದ್ಯಾರ್ಥಿಗಳು ಹಾಡಿಯಲ್ಲಿ ಶಿಬಿರವನ್ನ ಹಮ್ಮಿಕೊಳ್ಳುವುದೇ ಹಾಡಿಗೆ ಹೆಮ್ಮೆಯ ವಿಚಾರ. ಬುಡಕಟ್ಟು ಜನರ ಆಚಾರ ವಿಚಾರ ಜೀವನ ವಿಧಾನಗಳನ್ನು ತಿಳಿದು ಸಮುದಾಯದ ಬದಲಾವಣೆಯೇ ಸಮಾಜ ಕಾರ್ಯ ವಿಭಾಗ ಶಿಬಿರದ ಮುಖ್ಯ ಗುರಿಯಾಗಬೇಕೆಂದು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಬಸವನಗಿರಿ ಸರ್ಕಾರಿ ಬುಡಕಟ್ಟು ವಾಲ್ಮೀಕಿ ಆಶ್ರಯ ಶಾಲೆ ಎಸ್ಡಿಎಂಸಿ ಅಧ್ಯಕ್ಷ ಸುರೇಂದ್ರ ಅಭಿಪ್ರಾಯಪಟ್ಟರು. ಮಂಗಳೂರು ವಿಶ್ವವಿದ್ಯಾನಿಲಯ ಸಮಾಜ ಕಾರ್ಯ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗ ಮಂಗಳ ಗಂಗೋತ್ರಿ ಕೊಣಜೆ ಇವರ ಸಮಾಜ ಕಾರ್ಯ ಗ್ರಾಮೀಣ ಅಧ್ಯಯನ ಶಿಬಿರದ ಉದ್ಘಾಟನಾ ಸಮಾರಂಭವನ್ನು ಕಡಲ ಮಕ್ಕಳ ಚಿತ್ತ ಹಾಡಿಯತ್ತ ಶೀರ್ಷಿಕೆಯಡಿಯಲ್ಲಿ ಬಸವನಗಿರಿ ಹಾಡಿಯ ಸರ್ಕಾರಿ ಬುಡಕಟ್ಟು ವಾಲ್ಮೀಕಿ ಆಶ್ರಯ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಮೋಹನ್ ಸಿಂಗ್ ಮಾತನಾಡಿ, ಗ್ರಾಮೀಣ ಶಿಬಿರವು ವಿದ್ಯಾರ್ಥಿಗಳ ಪಠ್ಯದ ಕಲಿಕೆಗೆ ಮಾತ್ರ ಸೀಮಿತವಾಗಿರದೆ ಇದರಿಂದ ಸಮುದಾಯದ ಸಮಸ್ಯೆಗಳು ಎದುರು ಬರಬೇಕು. ಶಿಬಿರದ ನಂತರ ಗ್ರಾಮೀಣ ಜನರ ಹೃದಯವಂತಿಕೆ ವಿದ್ಯಾರ್ಥಿಗಳ ಜೀವನದ ಪಾಲಾದಲ್ಲಿ ಶಿಬಿರವು ಯಶಸ್ವಿ ಕಂಡಂತೆ ಎಂದು ಅಭಿಪ್ರಾಯಪಟ್ಟರು. ಬಳಿಕ ವಿಭಾಗದ ಅತಿಥಿ ಉಪನ್ಯಾಸಕರು ಮಾತನಾಡಿ, ಬುಡಕಟ್ಟು ಜನರ ಸಂಸ್ಕೃತಿ ಮತ್ತು ಅಧ್ಯಯನವೇ ಶಿಬಿರದ ಮುಖ್ಯ ಉದ್ದೇಶ. ವಿದ್ಯಾರ್ಥಿಗಳ ಕಲಿಯುವಿಕೆಗೆ ಸಪ್ತ ದಿನಗಳ ಕಾಲ ಹಾಡಿ ಜನರ ಪ್ರೋತ್ಸಾಹ ಅತ್ಯಗತ್ಯ ಎಂದರು. ಇನ್ನು ಹಾಡಿಯಲ್ಲಿ ವಾಲ್ಮೀಕಿ ಆಶ್ರಯ ಶಾಲೆಯ ಹಲವು ಬಡ ವಿದ್ಯಾರ್ಥಿಗಳಿಗೆ ಪ್ರಾಥಮಿಕ ವಿದ್ಯಾಭ್ಯಾಸವನ್ನ ನೀಡಿದೆ. ಆದರೆ ಹಾಡಿಯಲ್ಲಿ ಗುಣಮಟ್ಟ ಶಿಕ್ಷಣದ ಕೊರತೆ ಇದ್ದು, ಇದರ ಕುರಿತು ಸಮಾಜ ಕಾರ್ಯ ವಿದ್ಯಾರ್ಥಿಗಳು ಅಧ್ಯಯನ ಮಾಡಬೇಕೆಂದು ರೈತ ಉತ್ಪಾದನಾ ಕೇಂದ್ರ ಎಫ್ಪಿಒ ಅಧ್ಯಕ್ಷ ಕಾಳಕಲ್ಕರ್ ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲ ಬಿಕೆ ನಂಜಯ್ಯ, ಚಕ್ಕೂಡನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರಾಜೇಶ್ವರಿ ಸೇರಿದಂತೆ ಹಲವು ವಿದ್ಯಾರ್ಥಿಗಳು ಭಾಗವಹಿಸಿದರು.